Okay sir. Normal ಅಲ್ಲ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಇಂದಾನು ಲೋ ಟಿ ವೇವ್ ತೋರಿಸುತ್ತೆ. ಅವರು ಸ್ಟ್ರೆಸ್ಸಲ್ಲಿದ್ದರೂ ಲೋ ಟಿ ವೇವ್ ತೋರಿಸುತ್ತೆ. ಅವಾಗ ನೀವೇನು ಮಾಡಬೇಕಾಗುತ್ತೆ? ಲೋ ಟಿ ವೇವ್ ತೋರಿಸಿದಾಗ ಹಾರ್ಟ್ ಅಟ್ಯಾಕ್ ಅಂತ ಇಂಟರ್ಪ್ರೇಟ್ ಮಾಡ್ಬಿಡ್ತೀರಾ, ಪೇಷಂಟ್ ಪ್ಯಾನಿಕ್ ಆಗ್ತಾರೆ. ನೀವು ಸರಿಯಾಗಿ ಪ್ಲೇಸ್ ಮಾಡಲಿಲ್ಲ ಅಂದರೂ ಇದಾಗುತ್ತೆ. ಸೊ ಆ ಪ್ಲೇಸ್ಮೆಂಟ್ ಎಲ್ಲ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇವೆಲ್ಲ ತಲೆಯಲ್ಲಿ ಇಟ್ಕೊಂಡು ಮಾಡಿ ಅಮ್ಮ. ಒಳ್ಳೇದಾಗಲಿ ನಿಮಗೆ. ಡೆಡಿಕೇಟೆಡ್ ಆಗಿ ಮಾಡಿ. You are saving life, not just you are working. ಯಾವುದೋ ಒಂದು ಜೀವನ ಉಳಿಸಿದ್ರೆ ಅದು ನಿಮ್ಮನ್ನು ಕಾಪಾಡುತ್ತೆ ಹಳ್ಳಿಯಲ್ಲಿ. ಮತ್ತು ಇನ್ನೊಂದು ನನ್ನ ಸಬ್ಮಿಷನ್ ಏನಂದರೆ, ಕೆಲವ್ರು ಏನು ಮಾಡ್ಬಿಡ್ತಾರೆ, ಸರ್ಕಾರಿ ಫೆಸಿಲಿಟಿ ಅಂದಾಗ ಕೆಲವರು ಅಟ್ಲೀಸ್ಟ್ ಆ್ಯರಗೆಂಟಾಗಿ ಮಾತಾಡ್ತಾರೆ. ನೀವು ಕೋಪ ಮಾಡ್ಕೋಬಾರ್ದು. ಈಗ ಏನಂದರೆ, ಗೌರ್ಮೆಂಟ್ ಸರ್ವೀಸ್ ಅಂದಿದ ತಕ್ಷಣ ಕೆಲವ್ರು ಏನು ಮಾಡ್ಬಿಡ್ತಾರೆ, they take it as granted. ಅವರು ಕೋಪದಲ್ಲಿ ಮಾತಾಡೋದು, ಏಕವಚನದಲ್ಲಿ. ಅಂಥ ಟೈಮಲ್ಲಿ you should maintain the patience. ಏನು ಮಾಡೋಕ್ಕಾಗಲ್ಲ ಅಷ್ಟು. You are into the job, ನೀವು ಪೇಷನ್ಸಾಗಿ ಇರಬೇಕಷ್ಟೆ. ಅಲ್ಲಿ ಕೋಪ ಮಾಡ್ಕೊಳ್ಳೋದು, ನೀವು ಫ್ರಸ್ಟ್ರೇಟ್ ಆದರೆ ನೆಕ್ಸ್ಟ್ ಚೆಕಪ್ ಬರೋ ಪೇಷಂಟ್ಸ್ ಬೇಜಾರಾಗ್ತಾರೆ. Okay, all the best. Stage 3 hypertension ಇದ್ದವರು, stage 3, it is something stage 3. ಈಗ ನಾರ್ಮಲ್ 120/80, stage 3 ಅಂದರೆ 180, ಕೆಲವರಿಗೆ 200. Systolic 180, 160, 200, 180. ಡಯಾಗ್ನೈಸೇ ಆಗಿಲ್ಲ ಅವರು. Lack of awareness. ಯಾವತ್ತು ಹಾಸ್ಪಿಟ್ಲ್ಗೆ ಹೋದಾಗ, ಯಾವಾಗಲೂ 10-15 ವರ್ಷಕ್ಕೆ ಹೋದಾಗ ಆವಾಗ ಚೆಕ್ ಮಾಡಿಸಿರ್ತಾರೆ, ನಾರ್ಮಲ್ ಬಂದಿರುತ್ತೆ. ನೀವು ಹೋದಾಗ ಹೈಪರ್ ಟೆನ್ಷನ್, ಡಯಾಬಿಟಿಕ್ ನಿಮಗೂ ಗೊತ್ತಿದೆ. Hypertension is the major cause for heart, kidney, every cause. ಅದನ್ನು ಸೈಲೆಂಟ್ ಕಿಲ್ಲರ್ ಅಂತಾರೆ. ಎರಡನೇದು, ಗ್ರಾಮೀಣ ಭಾಗದಲ್ಲಿ ಸಾಕು, ಒಂದು ವೆಹಿಕಲ್ ಆದರೆ ಸಾಕು.